You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮತ್ತು ವ್ಲಾಗ್ನ ಎಂಡ್ವರೆಗೂ ನೋಡ್ರಿ. ಇದು ಒಂದು ಸಣ್ಣ ವ್ಲಾಗ್ ಆಗಿರ್ತೈತಿ. ಇದು ಲಾಸ್ಟ್ ಸ್ಯಾಟರ್ಡೇ ವ್ಲಾಗ್ ನೋಡ್ರಿ. ಇದು ನಾನು ಇವತ್ತು ಪೋಸ್ಟ್ ಮಾಡಕತ್ತೀನಿ. ಒಂದು ವಾರ ಆಯಿತು ಆಲ್ಮೋಸ್ಟ್ ಇವಾಗ ನಾನು ಇದನ್ನು ವೀಡಿಯೋ ಮಾಡಿಕೊಂಡು ಪೋಸ್ಟ್ ಮಾಡೋಕ್ಕಾಗಿರಲಿಲ್ಲ. ಇವಾಗ ವೀಡಿಯೋನ ಅಪ್ಲೋಡ್ ಮಾಡಕತ್ತೀನಿ ನೋಡ್ರಿ. ಸ್ಯಾಟರ್ಡೇ ಬೆಳಗ್ಗೆ ಇವತ್ತು ನಾಷ್ಟಕ್ಕೆ ನಾನು ತೋಶಿ ಚುಮರಿ ಮಾಡಿದ್ನಿ. ತೋಶಿ ಚುಮರಿ ನಾಷ್ಟ ಮಾಡಿ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಇವಾಗ ಪೂಜೆ ಮಾಡಕತ್ತೀನಿ. ಬೆಳಗ್ಗೆನ ನಾಷ್ಟ ಮಾಡೋಕ್ಕೂ ಮುಂಚೆನೇ ಕಸ ಹೊಡೆದು ಆಮೇಲೆ ಮನೆಯೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿದ್ನಿ. ನಾಷ್ಟ ಮಾಡಿ ಬಂದಕ್ಕೆನ ಜಳಕ ಮಾಡಿ ಇವಾಗ ದೇವ್ರಿಗೆ ಪೂಜೆ ಮಾಡತ್ತೀನಿ ನೋಡಿರಿ. ಸ್ವಲ್ಪ ಲೇಟ್ ಆಯ್ತು ಇವತ್ತು. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಬೇಕಿತ್ತು, ಹಾಗಾಗಿ ಎಲ್ಲನೂ ಕ್ಲೀನ್ ಮಾಡಿ ಪೂಜೆ ಮಾಡ್ಕೊಳಕತ್ತಿದ್ನಿ. ಸ್ವಲ್ಪ ಲೇಟನ ಆಯ್ತು ಅಂತ ಹೇಳ್ಬೋದು. ಪೂಜೆ ಎಲ್ಲ ಮುಗಿಸಿ ಇನ್ನು ಮತ್ತೆ ಮಧ್ಯಾಹ್ನಕ್ಕೆ ಅಡುಗೆದು ಎಲ್ಲ ಮಾಡ್ಬೇಕು ನಾನು. ಇವತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ನಾವು ಊರಿಗೆ ಹೊಂಟೀವಿ. ಯಾವ ಊರು ಅಂತಂದ್ರೆ ಮಂತ್ರಾಲಯಕ್ಕೆ ಹೊಂಟೀವಿ ನೋಡಿರಿ. ಭಾಳ ದಿವಸ ನಾನು ಆಸೆ ಇಟ್ಕೊಂಡಿದ್ನಿ ಮಂತ್ರಾಲಯಕ್ಕೆ ಹೋಗ್ಬೇಕಂತೇಳಿ, ಆದ್ರೆ ಅದು ಆಗೇ ಇರಲಿಲ್ಲ. ಸುಮಾರು ಒಂದು 2 ವರ್ಷದಿಂದ ಅಂದ್ಕೊಳಕತ್ತಿದ್ನಿ ಹೋಗಬೇಕು ಹೋಗಬೇಕು ಅಂತೇಳಿ. ಅದು ಏನಾದರೂ ಒಂದಾಗಿ ಕ್ಯಾನ್ಸಲ್ ಆಗೋದು. ಆದ್ರೆ ಈ ಸರಿ ನೋಡಿರಿ ಸಡನ್ನಾಗಿ ನಾವು ನಾಳೆ ಸ್ಯಾಟರ್ಡೇ ಐತಲ್ಲ, ಹೆಂಗೂ ನೈಟ್ ಹೋದ್ರೆ ಸಂಡೇ ಒಂದು ದಿವಸ ನಾವು ಎಲ್ಲ ದರ್ಶನ ಮಾಡಿಕೊಂಡು ವಾಪಸ್ ಬಂದುಬಿಡ್ಬೋದು ಅಂತೇಳಿ ಸಡನ್ನಾಗಿ ಹೊರಡೋಕೆ ಪ್ಲ್ಯಾನ್ ಮಾಡಿದೆವು. ಅದು ಏನೋ ನೋಡಿರಿ ಈ ಸರಿ ಕರೆಕ್ಟ್ ಟೈಮ್ ಕೂಡಿ ಬಂತು, ಹಾಗಾಗಿ ಹೊಂಟೀವಿ. ಭಾಳ ದಿವಸ ಅಂದ್ಕೊಂಡ್ರು ಆಗಿರಲಿಲ್ಲ, ಆದ್ರೆ ಇವಾಗ ಆ ಕನಸು ಈಡೇರಕತ್ತೈತೆ ನೋಡಿರಿ. ಅಲ್ಲಿ ಮಂತ್ರಾಲಯಕ್ಕೆ ಹೋಗ್ತೀವಂದ್ರೆ ಸುಮ್ಮನೆ ಹೋಗೋಕ್ಕಾಗಂಗಿಲ್ಲ ಅಂತ ರಾಯರು ನಮ್ಮನ್ನು ಕರೆಸ್ಕೋಬೇಕಂತ ಕರೆಸ್ಕೊಂಡಾಗ ನಾವು ಅಲ್ಲಿಗೆ ಹೋಗೋಕೆ ಸಾಧ್ಯ. ಅದು ಖರೆ ನೋಡಿರಿ. 2 ವರ್ಷದಿಂದ ಅಂದ್ಕೊಂಡು ಎಷ್ಟು ಸರಿ ಹೋಗ್ಬೇಕು ಅಂದ್ಕೊಂಡು ಅಂದ್ಕೊಂಡು ಕ್ಯಾನ್ಸಲ್ ಆಗಿತ್ತು. ಖರೆ ಈ ಸರಿ ನೋಡಿರಿ ಏನೂ ಪ್ಲ್ಯಾನ್ ಇಲ್ದೇ ಸಡನ್ನಾಗಿ ಹೋಗ್ಬೇಕಂತ ಅಂದ್ಕೊಂಡು ನಾವು ಹೊರಟ ಬಿಟ್ಟಿವಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗಕತ್ತಿತ್ತು. ಭಾಳ ದಿವಸದಿಂದ ವೇಟ್ ಮಾಡಕತ್ತೀನಿ ನಾನು ಮಂತ್ರಾಲಯ ನೋಡಬೇಕು ಹೆಂಗೈತಿ ಅಂಥೇಳಿ. ಮತ್ತು ಇನ್ನೊಂದು ಏನಂತಂದ್ರೆ ನನಗೆ ರಾಯರದು ವ್ರತ ಮಾಡಬೇಕು, ಪೂಜೆ ಮಾಡಬೇಕು ಅಂತೇಳಿ ಭಾಳ ಇಂಟ್ರೆಸ್ಟ್ ಇತ್ತು. ಆದ್ರೆ ಫೋಟೋ ಇರಲಿಲ್ಲ ನನ್ನ ಹತ್ರ. ಇಲ್ಲಿ ಎಷ್ಟು ಸರಿ ಅಂಗಡಿಗೆ ಹೋಗಿಗೆ ನಾನು ಫೋಟೋ ಎಲ್ಲ ತೊಗೊಂಡು ಬಿಟ್ಟು ಬಂದೀನಿ. ಯಾಕಂತಂದ್ರೆ ಮಂತ್ರಾಲಯಕ್ಕೆ ಹೋಗ್ಬೇಕಂತ ಅಂದ್ಕೊಂಡೇನಿ, ಅಲ್ಲಿ ಹೋದ ಮೇಲೇ ಆ ಫೋಟೋ ತೊಗೋಬೇಕು, ಅಲ್ಲಿವರೆಗೂ ತೊಗೊಳ್ಬಾರ್ದು ಅಂತೇಳಿ ನಾನು ಫೋಟೋ ಗಿಟೋ ಎಲ್ಲ ಏನೂ ತೊಗೊಂಡಿರಲಿಲ್ಲ ಇಲ್ಲಿ. ಹಾಗಾಗಿ ಅದು ಒಂದು ಆಸೆ ಉಳಿದು ಬಿಟ್ಟಿತ್ತು ಮಂತ್ರಾಲಯಕ್ಕೆ ಹೋಗಲೇಬೇಕಂಥೇಳಿ. ಆ ಆಸೆ ಇವಾಗ ಈಡೇರಕತ್ತು ನೋಡಿರಿ. ಇನ್ನು ಈ ಸರಿ ನಾವು ಈಗ ಬಿಟ್ಟಿವಿ ಅಂದ್ರೆ ಇನ್ನು ನೆಕ್ಸ್ಟ್ ಸಾನ್ವಿಗೆ ಸ್ಕೂಲ್ ಶುರು ಆಯ್ತಂದ್ರೆ ಇನ್ನು ಹೋಗೋಕ್ಕಾಗಂಗಿಲ್ಲ. ಇನ್ನು ನೆಕ್ಸ್ಟ್ ಇಯರ್ವರೆಗೂ ಮತ್ತೆ ವೇಟ್ ಮಾಡಬೇಕಾಗ್ತತಿ, ಇಲ್ಲಾಂದ್ರೆ ಮತ್ತೆ ಸ್ಯಾಟರ್ಡೆ ಸಂಡೇ ನೋಡ್ಕೊಂಡು ಹೋಗ್ಬೇಕಾಕತಿ.
ಆದ್ರೆ ಈ ಸರಿ ಹೆಂಗೋ ಹೋಗ್ಬೇಕಂತ ಅಂದ್ಕೊಂಡೇವಿ, ಹೋಗೇ ಬಿಡೋಣ ಈ ಸರಿ, ಮಿಸ್ ಮಾಡೋದು ಬೇಡ ಅಂತೇಳಿ ನಾವು ಸ್ಯಾಟರ್ಡೇ ನೈಟಿಗೆ ಟಿಕೆಟ್ ಎಲ್ಲ ಬುಕ್ ಮಾಡಿದ್ದೀವಿ. ಆರೋಡ, ನಾನು, ನಮ್ಮ ಮನೆಯವರು, ಸಾನ್ವಿ ಹೊಂಟಿದ್ದೀವಿ ನೋಡ್ರಿ, ನಾಲ್ಕು ಮಂದಿ. ಆರೋಡನು ಡ್ಯೂಟಿ ಮುಗಿಸ್ಕೊಂಡು ಸಂಜೆ ಒಂದು 6 ಗಂಟೆ 6:30 ಆಯ್ತವು. ಇದರಿಂದ ಬಂದು ಕನಕಪುರದಾಗ ಇರ್ತಾನಲ್ಲವ, ಅಲ್ಲಿಂದ ಬಂದ. ಬಂದ ತಕ್ಷಣ ನೋಡ್ರಿ ಎಲ್ರಿಗೂ ಪಿಜ್ಜಾ ಬುಕ್ ಮಾಡಿದ್ದ. ಪ್ರತಿ ಸರಿ ನಮ್ಮ ಮನೆಗೆ ಬಂದಾಗ ಯಾವಾಗಲೂ ಪಿಜ್ಜಾ ಪಾರ್ಟಿ ಕೊಡಿಸ್ತಾನೋ. ನಾವಂತೂ ನಾವಷ್ಟೇ ಇದ್ದಾಗ ತರ್ಸಂಗೇನ ಇಲ್ಲ ನೋಡ್ರಿ. ಅವ ಬಂದಂದ್ರೆ ಮುಗೀತು. ಸಾನ್ವಿಗಂತೂ full pizza party. Pizza book ಮಾಡಿದ್ದ, ಎಲ್ಲರೂ ತಿನ್ನಕತ್ತಿದ್ದೀವಿ. ಹೊರಗಡೆನೂ ಸಿಕ್ಕಾಪಟ್ಟೆ ಮಳೆ ಬರಾಕತ್ತಿತ್ತು. ಮತ್ತು ರಾತ್ರಿಗೆ ಮಧ್ಯಾಹ್ನದ ಅನ್ನ ಸಾಂಬಾರನ ಇತ್ತು. ನಮ್ಮ ಮನೆಯವರಂತೂ ಈ ರೀತಿ ನಾವು ನೈಟ್ ಜರ್ನಿ ಮಾಡಕತ್ರ ಅವ್ರು ಊಟನ ಮಾಡಂಗಿಲ್ಲ. ಇನ್ನು ನನಗಂತೂ ಪಿಜ್ಜಾ ತಿಂದು ಫುಲ್ ಹೊಟ್ಟೆ ಫುಲ್ ಆಗಿಬಿಡ್ತು. ಇನ್ನು ಆರೋಡಕ್ಕೆ ಸ್ವಲ್ಪ ಅನ್ನ ಸಾರಿತ್ತು, ಅದು ತಿಂತಾನಂದ. ಹಾಗಾಗಿ ಅಡುಗೆ ಏನು ಮಾಡೋಕೆ ಹೋಗಲಿಲ್ಲ. ಮಧ್ಯಾಹ್ನದನ್ನ ಊಟ ಮಾಡಿ ಎಲ್ಲ ಕ್ಲೀನ್ ಮಾಡಿ ಹೋದ್ರಾತಂತೇಳಿ. ಇನ್ನು ನಾವು ಇವತ್ತು ಹೋದ್ರೆ ಇನ್ನು ಮಂಡೇ ಮಾರ್ನಿಂಗ್ ಬೆಳಗ್ಗೆ 4 ಓ ಕ್ಲಾಕಿಗೆ ಬರ್ತಿದ್ದೀವಿ. ಅದಕ್ಕಾಗಿ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಹೋಗ್ಬೇಕಿತ್ತಲ್ಲ. ರಾತ್ರಿ ಅಡುಗೆ ನಾನು ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಿರಾತಂತೇಳಿ ರಾತ್ರಿಗೆ ಏನು ಮಾಡೋಕೆ ಹೋಗಲಿಲ್ಲ. ಅದು ಪಿಜ್ಜಾ ನೋಡ್ರಿ 3 ತರಿಸಿದ್ದವ. ಇವನ್ನ ಎರಡೆರಡು ಪೀಸ್ ತಿನ್ಕೊಡ್ಕನ ಹೊಟ್ಟೆ ಫುಲ್ ಆಗಿಬಿಡ್ತು. ಟೇಸ್ಟ್ ಮಾತ್ರ ಅಗದಿ ಮಸ್ತ್ ಇತ್ತು. ಹೊರಗಡೆನೂ ಮಳೆ ಬರಾಕತ್ತಿತ್ತಲ್ಲ, ಹಾಗಾಗಿ ಎಲ್ಲರಿಗೂ ಇಷ್ಟ ಆಯ್ತು ನೋಡ್ರಿ. ಪಿಜ್ಜಾ ಪಾರ್ಟಿ ಮುಗಿಸ್ಕೊಂಡು ರಾತ್ರಿ ಒಂದು 10 ಗಂಟೆ ಆಗಿತ್ತು. ಆವಾಗ ನಾವು ಹೊಂಟಿದ್ದೀವಿ ನೋಡ್ರಿ. ಭಾಳ ಅಂದ್ರೆ ಭಾಳ ಮಳೆ ಇತ್ತು ಇವತ್ತು. ಆಟೋ ಬುಕ್ ಮಾಡ್ಕೊಂಡು ಹೋದ್ರಾತಂತೇಳಿ ಅಂದ್ಕೊಂಡಿವಿ. ದೂರ ಭಾಳ ಏನಿರಲಿಲ್ಲ, ನಾವು ಬಸ್ ಹತ್ತಬೇಕಾಗಿರೋದು. ಯಾವಾಗಲೂ ಯಶವಂತಪುರಕ್ಕೆ ಇರ್ತಿತ್ತಂತ, ಆದ್ರೆ ಈ ಸರಿ ಇಲ್ಲೇ ಯಲಹಂಕಾಗ ಹತ್ತೋದಿತ್ತು. ಅದು ಇಲ್ಲೇ ಒಂದು 10ರಿಂದ 15 ನಿಮಿಷದ ದಾರಿ, ಹೋದ್ರಾತಂತೇಳಿ ಅಂದ್ಕೊಂಡಿವಿ. ಆದ್ರೆ ಸಿಕ್ಕಾಪಟ್ಟೆ ಮಳೆ ಬರೋದಕ್ಕೆ ಆಟೋ ಬ್ಯಾಡ ಅಂತೇಳಿ ಮತ್ತು ಕ್ಯಾಬ್ ಬುಕ್ ಮಾಡ್ತೇವಂದರು. ಅವರು ಕ್ಯಾಬ್ ಬುಕ್ ಮಾಡಕತ್ತಿದ್ದಾರೋಡ. ಇವಾಗ ನೋಡ್ರಿ ಮತ್ತು ರಾತ್ರಿ ಹೊಂಟಿದ್ದೀವಲ್ಲ, ಹಾಗಾಗಿ ದೇವ್ರ ಮುಂದೆ ಮತ್ತೆ ಇನ್ನೊಂದು ಸರಿ ದೀಪ ಹಚ್ಚೀನಿ. ಸಂಜೆ ಮುಂದೆ ಹಚ್ಚಿದ್ನಿ, ಆದ್ರೆ ಇವಾಗ ಹೋಗುವಾಗ ಮತ್ತೆ ಹಚ್ಚಿರಾತಂತೇಳಿ ದೇವ್ರ ಮುಂದೆ ದೀಪ ಹಚ್ಚಿ ನೋಡ್ತಿರ್ಬೋದು. ಎಲ್ಲ ಕಿಚನ್ ಎಲ್ಲ ಫುಲ್ ಕ್ಲೀನ್ ಮಾಡಿ ಇದ್ದಿದ್ದೆಲ್ಲನೂ ಡಸ್ಟ್ಬಿನ್ಗೆ ಹಾಕಿ ಗ್ಯಾಸ್ ಎಲ್ಲ ಒರೆಸಿ ಎಲ್ಲನೂ ತೊಳೆದು ಕ್ಲೀನ್ ಮಾಡಿ ಹೊಂಟಿದ್ನ್ಯಾನ. ಇನ್ನು ಮಂಡೇ ಮಾರ್ನಿಂಗ್ ಬರೋದು ನಾವು ಅಂಥೇಳಿ 10 ಗಂಟೆ ಆಗಿತ್ತು. ಇವಾಗ ಮನೆ ಬಿಟ್ಟಿವಿ. ಭಾಳ ಅಂದ್ರೆ ಭಾಳ ಮಳೆ ಆಗಾಕತ್ತಿತ್ತು ಇವತ್ತು. ದಿನ ಅಷ್ಟೊಂದು ಇರಲಿಲ್ಲ, ಆದ್ರೆ ಇವತ್ತು ಮಾತ್ರ ಸಿಕ್ಕಾಪಟ್ಟೆ ಮಳೆ ಇತ್ತು. ಕ್ಯಾಬ್ ಬುಕ್ ಮಾಡಿಕೊಂಡು ಹೋದಿವಿ ನಾವು. ಒಂದು 10ರಿಂದ 15 ನಿಮಿಷದೊಳಗೆ ಹೋಗಿ ಅಲ್ಲಿ ನಿಂತ್ಕೊಂಡಿವಿ. ಆದ್ರೆ ಈ ಮಳೆ ಬರೋದಕ್ಕೆ ಏನಾಗ್ಬಿಡ್ತೆ ಅಂದ್ರೆ ನಮ್ಮದು ಬಸ್ಸು ಕರೆಕ್ಟ್ ಟೈಮಿಗೆ ಬರಲೇ ಇಲ್ಲ. ಸಿಕ್ಕಾಪಟ್ಟೆ ಲೇಟಾಗಿ ಬಂತು. ಅಲ್ಲಿವರೆಗೂ ಅಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಸಾಕಾಗ್ಬಿಡ್ತು. ಅಲ್ಲಿ ಕುಂದ್ರಾಕೂ ಏನು ಜಾಗ ಇರಲಿಲ್ಲ. ಮತ್ತು ಮೆಟ್ಲಿದ್ರೂ ಈ ಮಳೆ ಆಗಿರೋದ್ರಿಂದ ಎಲ್ಲ ರಾಡಿಯಾಗ್ಬಿಟ್ಟಿತ್ತು. ಅಲ್ಲಂತೂ ಬಸ್ ಬರೋ ಮಟನೂ ವೇಟ್ ಮಾಡಿ ಸಾಕಾಯಿತು. ನಾವು VRL bus book ಮಾಡಿದ್ದೀವಿ ನೋಡ್ರಿ. ಎಲ್ಲ ರೇಷ್ಮಾ ಸುಗ್ಮ ಎಲ್ಲ ಬಸ್ ಹೋಗ್ತಾವೆ. ಆದ್ರೆ ನಮ್ಮ ಮನೆಯವರು VRL ಮಾಡಿರಿ, ಸೇಫ್ಟಿ ಇರ್ತೈತಿ ಮತ್ತು ಕರೆಕ್ಟ್ ಟೈಮ್ ಟು ಟೈಮ್ ಹೋಗಿ ರೀಚ್ ಮಾಡ್ತಾರೆ ಅಂತೇಳಿದರು. ಹಾಗಾಗಿ ಯಾರೋಡ ಅದನ್ನು ನಾನು ಬುಕ್ ಮಾಡಿದ್ದ. ಮುಂಚೆನೇ ನಾವೆಲ್ಲ ಬುಕ್ ಮಾಡಿದ್ದ. ಇವಾಗ ಹೋಗಿ ಹತ್ತಬೇಕಿತ್ತಷ್ಟ. ಇಲ್ಲಿ ನೋಡ್ರಿ ಬಂದು ನಿಂತಿದ್ದೀವಿ ನಾವು. ಆದ್ರೆ ಮಳೆ ಬರೋದಕ್ಕಾಗಿ ಬಸ್ ಲೇಟಾಗಿತ್ತು. ನಿಂತು ನಿಂತು ಸಾಕಾಯ್ತು ನೋಡ್ರಿ.
ಹಂಗೋ ಹಿಂಗೋ ಎಷ್ಟಕ್ಕಂದ್ರೆ ಒಂದು 11:30 ಆಗಕ್ಕೆ ಬಂದಿತ್ತು. ಆವಾಗ ಬಸ್ ಬಂತು. ಆದ್ರೆ ಅದು ನಾವು ಇಲ್ಲಿ ನಿಂತೀವಲ್ಲ, ಇಲ್ಲಿ ಬರಲಿಲ್ಲ ಅದು ಬಸ್. ಅವ್ರು ಹೇಳಿದ್ದು ರಾಯಲ್ ಎನ್ಫೀಲ್ಡ್ ಶೋರೂಮ್ ಹತ್ರ ನಿಲ್ರಿ ಅಂತೇಳಿ. ನಾವು ಬಂದಿದ್ದು ಮಹೀಂದ್ರಾ ಥಾರ್ ಬರ್ತತಲ್ಲ, ಅದು ಶೋರೂಮ್ ಹತ್ರ ನಾವು ನಿಂತ್ಕೊಂಡಿದ್ದೀವಿ ನೋಡ್ರಿ. ಹಾಗಾಗಿ ಸ್ವಲ್ಪ ಅಲ್ಲಿಂದ ಮತ್ತೆ ಮಳೆ ಒಳಗೆ ಓಡ್ಕೊಂಡು ಮುಂದಗಡೆ ಹೋಗಿ ಅಲ್ಲಿ ಹತ್ತಬೇಕಾಯ್ತು ಬಸ್ಸ. ಇಲ್ಲಿ ಎಷ್ಟೊತ್ತನ ನಿಂತ್ಕೊಂಡಿವಿ, ಆದ್ರೆ ಬಸ್ ಬಂದು ಮುಂದೆ ಪಾಸಾಗಿ ಹೋಗ್ಬಿಟ್ಟಿತ್ತು. ಇಲ್ಲಿಂದ ಅಲ್ಲಿ ಹೋಗಿ ಬಸ್ ಹತ್ಕೊಂಡು ನಾವಿವಾಗ ಹೊಂಟೇವು ನೋಡ್ರಿ. ಬೆಳಗ್ಗೆ ಒಂದು 7 ಗಂಟೆ 7:30 ಹಂಗೆ ಅಲ್ಲಿ ರೀಚ್ ಆಗ್ತದೆ ಅಂತ ಹೇಳಿದರು. ಇನ್ನು ಮನೆ ಒಳಗನ ಎಲ್ಲ ನಾವು ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಬಂದಿರೋದ್ರಿಂದ ಬಂದ ತಕ್ಷಣ ಇವಾಗ ಮಲ್ಕೊಳಕತ್ತಿದ್ದು ನೋಡ್ರಿ. VRL bus ಅಗದಿ ಮಸ್ತ್ ಎಲ್ಲ ಇದ್ದು ನೋಡ್ರಿ. ಸೀಟ್ ಅದು ಎಲ್ಲ ಸ್ವಲ್ಪ ಕಾಸ್ಟ್ಲಿ ಆದ್ರೂ ನಾನು ಎಲ್ಲ ಚಲೋ ಇತ್ತು ಬಸ್, ಅದು ಸೇಫ್ಟಿ ಇತ್ತು. ಇವಾಗ ನಾವು ಹೊಂಟೇವು ನೋಡ್ರಿ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ ನೋಡ್ರಿ. ಮತ್ತೆ ಸಿಗ್ತೀನಿ ನಾಳಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.